Hello friends, welcome to SmileTalk Paramedical channel. Friends ನೋಡಿ, ಇವತ್ತು ನಿಮ್ಮ ಒಂದು ಥರ್ಡ್ ರೌಂಡದ್ದು P M B third ರೌಂಡದ್ದು result declarations ಆಗಬೇಕು. ಬಟ್ ಆಫಿಷಿಯಲಿ ಇನ್ನೂ ಅದರ ಬಗ್ಗೆ ಹೊಸ ಲಿಂಕ್ ಇರ್ಬೋದು, ಅದರ ಒಂದು ಹೊಸ ಒಂದು ಆರ್ಡರ್ ಕಾಪಿ ಇಶ್ಯೂ ಬಗ್ಗೆ ಒಂದು ಏನಾದರೂ ನೋಟಿಫಿಕೇಷನ್ ಇರ್ಬೋದು, ಏನು ಕೂಡ ಇನ್ನೂ ಆಗಿಲ್ಲ. ಆದರೆ ನೀವು ಲಾಗಿನ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ ಕೂಡ. ಲಾಗಿನ್ ಮಾಡಿದಾಗ ನಿಮ್ಗೆ ಏನಾಗುತ್ತಪ್ಪ ಅಂತಂದರೆ, ನೀವು ಚೆಕ್ ಮಾ ಓಪನ್ ಮಾಡ್ತೀರಾ, ಸೊ ಎಲ್ಲ ಒಂದು ಎಂಟ್ರಿ ಮಾಡ್ತೀರಿ. ಸೊ ಚೆಕ್ ಮಾಡಿದಾಗ ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಿ, ಥರ್ಡ್ ರೌಂಡ್ ಮೋಕ್ ರಿಸಲ್ಟ್ ಅಂತ ತೋರಿಸ್ತಾ ಇದೆ. ಹೌದಾ? ಇದು ಫೈನಲ್ ಆಗಬೇಕು. ನನಗನ್ನಿಸ್ತಾ ಇದೆ ಇದು ನಾಲ್ಕೂವರೆ ನಂತರ ಏನಾದರೂ ಫೈನಲ್ ಆಗ್ಬೋದು. ಆದರೆ ಆರ್ಡರ್ ಕಾಪಿ ಅಪ್ಡೇಟ್ ಆಗಿದೆ. ಹೌದು, ನಾನು ನಿನ್ನೆ ನಿಮಗೆ ರಾತ್ರಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಏನಪ್ಪ ಅಂದರೆ ಆರ್ಡರ್ ಕಾಪಿ ಸೆಕೆಂಡ್ ರೌಂಡ್ ಅಂತ ಬರ್ತಾ ಇದೆ, ಅದು ಥರ್ಡ್ ರೌಂಡ್ ಆಗಬೇಕು ಮತ್ತು ಡೇಟ್ ಚೇಂಜ್ ಆಗಬೇಕು ಅಂತ ಹೇಳಿದ್ದೆ. ಸೊ ಈಗ ಆರ್ಡರ್ ಕಾಪಿ ಡೌನ್ಲೋಡ್ ಮಾಡಿ ನೋಡಿರಿ, ನಿಮ್ಗೆ ಏನಾಗ್ತಾ ಇದೆಯಪ್ಪ ಅಂದ್ರೆ ಅಲ್ಲಿ ಬದಲಾವಣೆ ಆಗಿದೆ. ಉದಾಹರಣೆ ತೋರಿಸ್ತೀನಿ ನೋಡಿ. ಸೊ ಇದು ಈಗ ಈಗ ಜಸ್ಟ್ ಡೌನ್ಲೋಡ್ ಮಾಡಿರುವಂಥ ಆರ್ಡರ್ ಕಾಪಿ ಇದು. ಇಲ್ಲಿ ನೋಡ್ತಾ ಇದ್ದೀರಿ, ಥರ್ಡ್ ರೌಂಡ್ ಅಂತ ಬಂದಿದೆ. ಆಮೇಲೆ ಇವತ್ತಿನ ಡೇಟಿಗೆ ಡೌನ್ಲೋಡ್ ಆಗಿದೆ. ಹೌದಾ? ನಿನ್ನೆ ಮಾಡಿದರೆ ನಿನ್ನೆ ಆಗ್ತಿತ್ತು. ಆಮೇಲೆ ಇದಾದಮೇಲೆ ವೆರಿ ಇಂಪಾರ್ಟೆಂಟ್ ವೆರಿ ಇಂಪಾರ್ಟೆಂಟ್ ಹೇಳ್ತೀನಿ ನಿಮಗೆ. ಕೆಳಭಾಗದಲ್ಲಿ ಈ ಕೆಳಗಡೆ ಇದು ನೋಡಿ, ಎಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಅಡ್ಮಿಷನ್ ಕೊನೆ ದಿನಾಂಕ ಅಂತ ಕೊಟ್ಟಿದ್ದಾರೆ. ನೀವು ಬೇಕಾದರೆ ಇದನ್ನು ಆರ್ಡರ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಬೋದು. ನೀವು ಬೇಕಾದರೆ ಇದನ್ನು ನಾಳೆಗೆ ಹೋಗಿ ಅಡ್ಮಿಷನ್ಗೆ ಹೋಗ್ಬೋದು. ಇದು ರಿಯಲ್ ಆದಂಥ ಆರ್ಡರ್ ಕಾಪಿ ಬರ್ತಾ ಇದೆ, ನೆನಪಿಟ್ಟುಕೊಳ್ಳ್ರಿ. ಇದು ಮೇಲ್ಭಾಗದಲ್ಲಿ ಥರ್ಡ್ ರೌಂಡ್ ಅಂತ ಇರಬೇಕು, ಕೆಳಭಾಗದಲ್ಲಿ ಏಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತನಕ ಅಂತಿದ್ದರೆ ನಿಮಗೆ ಸೀಟ್ ಕನ್ಫರ್ಮ್ ಆಗಿದೆ. ನೀವು ಇದರ ಮೇಲೆ, ಇದೇ ಒಂದು ಆರ್ಡರ್ ಕಾಪಿ ಮೇಲೆ ನೀವು ಅಡ್ಮಿಷನ್ ತೊಗೋಬೋದು.